ಜನರಿಗೆ ಮೋಸ ಮಾಡುವಂಥ ಒಂದು ರೀತಿಯ ಜನರಿಗೆ ಈ ರೀತಿ ದೈವಾರಾಧನೆಯ ನಿಯಮಕ್ಕೆ ಇವನು ಮಾಡಿದಂಥ ಮೋಸ ಇದು. ಈ ರೀತಿಯಾದಂಥ ತಪ್ಪು ಮಾಡಿದ್ದಾನೆ. ಅದಕ್ಕೋಸ್ಕರ.
ರಿಷಬ್ ಶೆಟ್ಟಿ ತೊಡೆ ಮೇಲೆ ಮಲಗಿದ ದೈವ ವಿವಾದ, ಹೊಸ ಮಗ್ಗಲಿಗೆ ಕೊಂಡೊಯ್ದ ತಮ್ಮಣ್ಣ ಶೆಟ್ಟಿ. ರಿಷಬ್ ಶೆಟ್ಟಿ ತೊಡೆ ಮೇಲೆ ದೈವ ಮಲಗಿದ ಸಂಗತಿ ತೀವ್ರ ವಿವಾದಕ್ಕೆ ಈಡಾಗಿದೆ. ಹರಕೆ ನೇಮದ ನೆಪದಲ್ಲಿ ದೈವ ನರ್ತಕರು ಅತಿರೇಕದ ವರ್ತನೆ ತೋರಿದ್ದಾರೆ ಎಂದು ಜಾಲತಾಣದಲ್ಲಿ ಭಾರೀ ಟೀಕೆ ವ್ಯಕ್ತವಾಗುತ್ತಿದೆ. ಈ ನಡುವೆ ಹರಕೆ ನೇಮ ಎಂಬುದೇ ಇಲ್ಲ ಎಂದು ತಮ್ಮಣ್ಣ ಶೆಟ್ಟಿ ಹೇಳುತ್ತಿರುವುದು ವಿವಾದವನ್ನು ಹೊಸ ಮಗ್ಗಲಿಗೆ ಕೊಂಡೊಯ್ದಿದೆ. ಜನ ಗೊತ್ತಿಲ್ಲ ಶಿವನೇ ಎನ್ನುವಂತಾಗಿದೆ. ಕಾಂತಾರ ಚಿತ್ರದ ಮೂಲಕ ದೈವಾರಾಧನೆಯನ್ನು ಮಾರ್ಕೆಟ್ ಮಾಡುತ್ತಿದ್ದಾರೆಂದು ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಬಗ್ಗೆ ತೀವ್ರ ಟೀಕೆ ಕೇಳಿಬಂದಿತ್ತು. ಚಿತ್ರದ ಯಶಸ್ಸಿನ ಕಾರಣಕ್ಕೆ ವಾರದ ಹಿಂದೆ ಚಿತ್ರತಂಡವು ಮಂಗಳೂರಿನಲ್ಲಿ ವರಾಹಿ ಪಂಜುರ್ಲಿ ದೈವಕ್ಕೆ ಹರಕೆ ನೇಮವನ್ನು ಅರ್ಪಿಸಿತ್ತು. ಈ ವೇಳೆ ದೈವದ ಪಾತ್ರಧಾರಿಯ ವರ್ತನೆ, ರಿಷಬ್ ಶೆಟ್ಟಿಯನ್ನು ಹಾರೈಸಿದ ಪರಿಯ ಬಗ್ಗೆ ಮತ್ತೆ ಟೀಕೆ ಟಿಪ್ಪಣಿ ಕೇಳಿಬಂದಿದೆ. ಕಾಂತಾರ ಚಿತ್ರದ ಚಿತ್ರೀಕರಣ ಸಂದರ್ಭದಲ್ಲಿ ಸಮಸ್ಯೆಗಳು ಎದುರಾದಾಗ ಮಂಗಳೂರಿನ ಕದ್ರಿ ಬಾರೆಬೈಲ್ ವರಾಹಿ ಪಂಜುರ್ಲಿ ದೈವಸ್ಥಾನದ ವಾರ್ಷಿಕ ಉತ್ಸವಕ್ಕೆ ಆಗಮಿಸಿದ ರಿಷಬ್ ಶೆಟ್ಟಿ ದಂಪತಿ ಹರಕೆ ನೇಮ ಅರ್ಪಿಸುವ ಬಗ್ಗೆ ಹೇಳಿಕೊಂಡಿದ್ದರು. ಕಾಂತಾರ ಚಿತ್ರೀಕರಣ ಪೂರೈಸಿ ಚಿತ್ರ ಬಿಡುಗಡೆಗೊಂಡು ಭಾರೀ ಯಶಸ್ಸನ್ನು ಪಡೆದಿತ್ತು. ಇತ್ತೀಚೆಗೆ ಬಾರಾಬೈಲ್ ದೈವಸ್ಥಾನದಲ್ಲಿ ಇಡೀ ಚಿತ್ರತಂಡವೇ ಆಗಮಿಸಿ ದೈವಕ್ಕೆ ಹರಕೆ ನೇಮ ಅರ್ಪಿಸಿತ್ತು. ಈ ವೇಳೆ ದೈವದ ಪಾತ್ರಧಾರಿಯಾಗಿದ್ದ ಮುಖೇಶ್ ಗಂಧಕಾಡು ಅವರು ನಟ ರಿಷಬ್ ಶೆಟ್ಟಿ ಕುಳಿತುಕೊಂಡಿದ್ದ ಜಾಗಕ್ಕೆ ತೆರಳಿ ತೊಡೆಯಲ್ಲಿ ಮಲಗಿದ್ದ ವಿಡಿಯೋ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಸಾರ್ವಜನಿಕರು, ದೈವಾರಾಧಕರು ಟೀಕೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ದೈವದ ಸಹಜ ವೇಷವಿಲ್ಲದೆ ಸೊಂಟಕ್ಕೆ ಕೆಂಪು ಬಟ್ಟೆ ಮತ್ತು ಬರೀ ಮೈಯಲ್ಲಿ ನರ್ತಿಸುತ್ತಾ ಪಲ್ಟಿ ಹೊಡೆದಿರುವುದು ಸರಿಯಲ್ಲ ಎಂದು ದೈವ ನರ್ತಕನ ಬಗ್ಗೆ ಆಕ್ರೋಶ ವ್ಯಕ್ತವಾಗಿದೆ. ಈ ಬಗ್ಗೆ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿರುವ ದೈವಾರಾಧಕ ತಮ್ಮಣ್ಣ ಶೆಟ್ಟಿ, ರಿಷಬ್ ಶೆಟ್ಟಿ ಕುಂದಾಪುರದವರಾಗಿದ್ದು ತುಳುನಾಡಿನ ದೈವಾರಾಧನೆ ಬಗ್ಗೆ ತಿಳಿದಿರಲಿಕ್ಕಿಲ್ಲ. ಆದರೆ ದೈವದ ಆರಾಧನೆ ಮಾಡುವವರು ಈ ರೀತಿ ತಪ್ಪು ಮಾಡಬಾರದಿತ್ತು. ರಾಜನ್ ದೈವ ಪಂಜುರ್ಲಿ ಹೇಗಿರಬೇಕೋ ಹಾಗೆಯೇ ಇರಬೇಕು. ಬರೀ ಮೈಯಲ್ಲಿ ನರ್ತಿಸುವುದು, ಪಲ್ಟಿ ಹೊಡೆಯುವುದೆಲ್ಲ ಪಂಜುರ್ಲಿ ಕೋಲದಲ್ಲಿ ಇಲ್ಲ. ದೈವಾರಾಧನೆ ಕರಾವಳಿ ಜನರ ಆರಾಧನಾ ಕಲೆಯಾಗಿದ್ದು ಇದನ್ನು ಮಾರ್ಕೆಟ್ ಮಾಡಬೇಕಿಲ್ಲ. ಅದರ ನೆಪದಲ್ಲಿ ರಿಷಬ್ ಶೆಟ್ಟಿ ಬಿಸ್ನೆಸ್ ಮಾಡುವುದು ಬೇಕಿಲ್ಲ ಎಂದಿದ್ದಾರೆ. ಇದಲ್ಲದೆ ರಾಜನ್ ದೈವಗಳಿಗೆ ಹರಕೆ ನೇಮ ಎನ್ನುವುದೇ ಇಲ್ಲ. ರಿಷಬ್ ಶೆಟ್ಟಿ ಹೆಸರಲ್ಲಿ ಹರಕೆ ನೇಮ ಮಾಡಿದ್ದೇ ತಪ್ಪು. ಇದಕ್ಕೆಲ್ಲ ದೈವವೇ ಉತ್ತರ ನೀಡಬೇಕು. ರಾಜನ್ ದೈವಗಳಿಗೆ ವಾರ್ಷಿಕ ಉತ್ಸವ ಬಿಟ್ಟರೆ ಗುತ್ತಿನವರು ಧರ್ಮ ನೇಮ ಎಂದಷ್ಟೇ ಮಾಡುವುದು ವಾಡಿಕೆ. ಇನ್ಯಾರೂ ಬಂದು ಹರಕೆ ನೇಮ ಮಾಡುವ ಸಂಪ್ರದಾಯ ಇಲ್ಲ.
ರಿಷಬ್ ಶೆಟ್ಟಿ ಬೇಕಾದರೆ ತಮ್ಮ ಮನೆಯಲ್ಲಿ ದೈವಾರಾಧನೆ ಇದ್ದರೆ ಅವುಗಳಿಗೆ ಕೋಲ ಕೊಟ್ಟು ಹರಕೆ ತೀರಿಸಲಿ ಎಂದು ಖಡಕ್ಕಾಗಿ ಉತ್ತರ ನೀಡಿದ್ದಾರೆ.
ಗ್ರಾಮದ ಇಲ್ಲಿ ದೈವಾರಾಧನೆಯ ನಿಯಮದ ಪ್ರಕಾರ ಹೊರಗಿನಿಂದ ಒಬ್ಬ ಅತಿಥಿ ಯಾರು ಬಂದರೆ ಈ ಗ್ರಾಮದ ಈ ದೈವದ ಇತಿಹಾಸ, ಇಲ್ಲಿಯ ಸಂಪ್ರದಾಯವನ್ನು ತಿಳಿ ಹೇಳುವಂಥದ್ದು ನಮ್ಮ ಕರ್ತವ್ಯವಾಗಿದೆ. ಬಟ್ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ ನೋಡಿ, ಅವರನ್ನು ಉದ್ದೇಶಪೂರ್ವಕವಾಗಿ ಹರಿಕೆ ಹೇಳಿಸಿ ಏನಂತ ಹೇಳಿದರೆ, ಈಗ ನಾನೆಂತ ಹೇಳೋದು ಅಂತ, ಇಲ್ಲಿ ರಿಷಬ್ ಶೆಟ್ಟಿಗಿಂತಲೂ ನಾವು ಇಲ್ಲಿ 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 ಹುಟ್ಟಿ ಇಲ್ಲಿಯ ನೀರು ಇಲ್ಲಿ ಬದುಕಿ ದೈವವನ್ನು ನಂಬಿ ದೈವಕ್ಕೆ ಕಟ್ಟಿರುವಂಥ ದೈವದಿಂದ ಬದುಕುವವರಿಂದ ಆದಂಥ ಲೋಪ ಇದು. ಯಾಕಂತ ಹೇಳಿದ್ರೆ ಇವತ್ತು ರಿಷಬ್ ಶೆಟ್ಟಿಗೆ ನಿಜವಾಗಿ ಹೇಳಬೇಕಿತ್ತು, ಈ ಥರ ಈ ಥರ ಇಂಥ ಕ್ರಮ ಇಲ್ಲ ಅಂತ. ನೋಡಿ, ಯಾವತ್ತೂ ಇಲ್ಲಿ ಹರಿಕೆ ಹೇಳುವಾಗಲೂ ಯಾಕೆ ಹೇಗೆ ಯಾವ ರೀತಿ ಹರಿಕೆಗಳು ಅಂತ ನಿಯಮ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗ್ರಾಮದ ದೈವದಲ್ಲಿ ಪೂ ಎಲ್ಲವೂ ಒಂದು ಪ್ರಾದೇಶಿಕವಾಗಿ ದೈವಾರಾಧನೆ ಬೇರೆ ಬೇರೆ ರೀತಿಯಲ್ಲಿದೆ. ಇಲ್ಲಿ ಎಲ್ಲವೂ ಎಲ್ಲವೂ ಒಂದಕ್ಕೊಂದು ಭಿನ್ನ ಮತ್ತು ವ್ಯತ್ಯಾಸಗಳಿರ್ತದೆ, ಒಂದಕ್ಕೊಂದು ಹೊಂದಾಣಿಕೆ ಇರ್ತದೆ. ಅದೇ ರೀತಿ ಹರಿಕೆಗಳನ್ನು ನಮ್ಮ ಹಿರಿಯರ ಕಾಲದಿಂದಲೂ ದೈವಾರಾಧನೆಯಲ್ಲಿ ಇದೇ ರೀತಿಯ ಹರಿಕೆ, ಇದೇ ರೀತಿಯ ಸಮಯ, ಆಹಾರ ಪದ್ಧತಿ, ವೇಷಭೂಷಣ, ನಡ ನುಡಿ, ಸಂಪ್ರದಾಯ ಎಲ್ಲವನ್ನೂ ನಮ್ಮ ಹಿರಿಯರೇ ಪೂರ್ವಜರು ಇಟ್ಟಿದ್ದಾರೆ. ದೈವಾರಾಧನೆಗೆ ಈಗ ಎಲ್ಲ ಬರೀತಾರಲ್ಲ ಏಳ್ನೂರು ವರ್ಷ ಎಂಟುನೂರು ವರ್ಷ ಅಂತಲ್ಲ, ದೈವಾರಾಧನೆ ಏಳ್ನೂರು ಎಂಟುನೂರು ವರ್ಷದ ಇತಿಹಾಸಗಳಲ್ಲ. ಸೂರ್ಯಚಂದ್ರನ ಈ ಭೂಮಿಯ ಪಂಚಭೂತಗಳಷ್ಟೇ ಸೃಷ್ಟಿಯ ಜೊತೆಗೆ ಆದಂಥ ದೈವಾರಾಧನೆ, ಅದಕ್ಕೆ ನಿಯಮಗಳಿದೆ. ಆ ದೈವಗಳ ಅಪ್ಪಣೆಗಳನ್ನು ಪಡೆಯದೆ ನೇರ ರಿಷಬ್ ಶೆಟ್ಟಿಯವರಿಗೆ ಸಮಯ ಇದೆ, ರಿಷಬ್ ಶೆಟ್ಟಿಯವರಿಗೆ ಪ್ಯಾಕೇಜ್ ಘೋಷಣೆ ಆಗಿದೆ, ಇವರೆಲ್ಲ ಸೆಟ್ ಮಾಡಿಕೊಂಡು ಮಾಡಿದ್ದಾರೆ. ಅದು ನಾನು ಹೇಳುವಂಥದ್ದು, ಅದೇ ಇವರ ಕೊರಿಯೋಗ್ರಾಫರ್ ಈ ದೈವ ನೇಮ ಕಟ್ಟುವವನ ಪಂಜುರ್ಲಿಗೆ ಹೋಗಿ ಅವನು ಬೂಲಿ ಹಾಕಿ ಹಿಡಿಬೇಕು, ಎಲ್ಲ ಕಡೆ ಅಲ್ಲಿ ಬರುವಂಥದ್ದು. ಇನ್ನೊಂದು ಹೇಳುವಂಥದ್ದು ನೋಡಿ, ಅಲ್ಲಿ ಎಲ್ಲ ಎಲ್ಲ ಕಡೆಗಳಲ್ಲಿಯೂ ಈ ರೀತಿಯಾದಂಥ ಒಂದು ದೈವಾರಾಧನಾ ನಿಯಮದಲ್ಲಿ ಒಂದು ಅದಕ್ಕೊಂದು ಡ್ರೆಸ್ ಕೋಡ್ ಇರ್ಬೋದು, ಮತ್ತು ಅದಕ್ಕೆ ನರ್ತನಗಳಿರ್ಬೋದು, ಎಲ್ಲದಕ್ಕೂ ನಿಯಮ ಇದೆ. ನೋಡಿ, ಅದೇ ಮನುಷ್ಯ ಕೈಯಲ್ಲಿರುವಂಥ ಆಯುಧವನ್ನು ಅದಕ್ಕೆ ಹೂವು ಹಾಕಿ ಪ್ರಾರ್ಥಿಸಿ ತಗೊಳ್ಳುವಂಥದ್ದು. ಈತ ನೇರ ಹೋಗಿ ಅಲ್ಲಿಂದ ಹೋಗಿ ತಲೆಗೆ ಬಡಿದು ತಲೆಗೆ ತಲೆಗೆ ಸುತ್ತಿಸುವಂಥ ಕೆಲಸಗಳನ್ನು ಮಾಡ್ತಾನೆ.
ಜಾಲತಾಣದಲ್ಲಿ ರಿಷಬ್ ಶೆಟ್ಟಿ ತೊಡೆಯ ಮೇಲೆ ಮಲಗಿದ ವರ್ತನೆ ಬಗ್ಗೆ ಭಾರೀ ಟೀಕೆ ಕೇಳಿಬಂದಿದ್ದು, ಅದು ದೈವ ಮಲಗಿದ್ದಲ್ಲ, ದೈವ ನರ್ತಕ ಎಂದು ಟೀಕಿಸಲಾಗುತ್ತಿದೆ. ಕಾಂತಾರ ಚಿತ್ರದಲ್ಲಿ ಇದು ದೈವ ಆಡಿದ್ದೋ ದೈವ ನರ್ತಕ ಮಾತನಾಡಿದ್ದೋ ಎನ್ನುವ ರೀತಿಯ ಡೈಲಾಗ್ ಇತ್ತು. ಅದೇ ರೀತಿಯಲ್ಲಿ ಇದು ದೈವ ನರ್ತಕನ ಕಿತಾಪತಿ, ಹಣಕ್ಕಾಗಿ ಏನು ಬೇಕಾದರೂ ಮಾಡುತ್ತಾರೆ ಎಂದು ಕಾಲೆಳೆಯಲಾಗುತ್ತಿದೆ.